ಎಲ್ಲರಿಗೂ ನಮಸ್ಕಾರಗಳು. Kirana Saraswathi YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಪುಷ್ಯ ಮಾಸದ ಅಮಾವಾಸ್ಯೆಯನ್ನು Mauni Amavasya ಎಂದು ಯಾಕೆ ಕರೆಯುತ್ತಾರೆ ಗೊತ್ತಾ? ಪ್ರತಿ ವರ್ಷವೂ ಕೃಷ್ಣ ಪಕ್ಷದ ಮಾಘ ಮಾಸದಲ್ಲಿ ಬರುವ ಅಮಾವಾಸ್ಯೆಯನ್ನು ಬಹಳ ಭಕ್ತಿಯಿಂದ ನಂಬಿಕೆಯಿಂದ ಮೌನಿ ಅಮಾವಾಸ್ಯೆಯನ್ನಾಗಿ ಆಚರಿಸಲಾಗುತ್ತದೆ. ಹಿಂದೂ ಪಂಚಾಂಗದಲ್ಲಿ ವರ್ಷದಲ್ಲಿ ಕೆಲವೊಂದು ದಿನಗಳಲ್ಲಿ ಪವಿತ್ರ ಸ್ನಾನ ಹಾಗೂ ದಾನ ಧರ್ಮಾದಿಗಳನ್ನು ಮಾಡಬೇಕು ಎಂದು ಉಲ್ಲೇಖ ಮಾಡಿರುತ್ತಾರೆ. ಇದರಲ್ಲಿ ಒಂದು ವಿಶೇಷ ದಿನ Mauni Amavasya. ಪ್ರತಿ ವರ್ಷವೂ ಕೃಷ್ಣ ಪಕ್ಷದ ಮಾಘ ಮಾಸದಲ್ಲಿ ಬರುವ ಅಮಾವಾಸ್ಯೆಯನ್ನು ಬಹಳ ಭಕ್ತಿಯಿಂದ ನಂಬಿಕೆಯಿಂದ ಮೌನಿ ಅಮಾವಾಸ್ಯೆಯನ್ನಾಗಿ ಆಚರಿಸಲಾಗುತ್ತದೆ. ಹಾಗಾದರೆ ಮೌನಿ ಅಮಾವಾಸ್ಯೆಯ ಅರ್ಥ ಹಾಗೂ ಪ್ರಾಮುಖ್ಯತೆಯನ್ನು ತಿಳಿಯೋಣ ಬನ್ನಿ. Mauni Amavasya ಎಂದರೆ ಮಾಘ ಮಾಸದಲ್ಲಿ ಬರುವ ಕೃಷ್ಣ ಪಕ್ಷದ ಅಮಾವಾಸ್ಯೆಯ ದಿನ ವಿಶೇಷವಾಗಿ ಮೌನವಾಗಿದ್ದು ಋಷಿ ಮುನಿಗಳಂತೆ ಮೌನವ್ರತ ಆಚರಣೆ ಮಾಡುವುದು ಈ ದಿನದ ವಿಶೇಷ ಪ್ರಾಮುಖ್ಯತೆಯಾಗಿದೆ. ಮಾಘ ತಿಂಗಳಲ್ಲಿ ಭಗವಾನ್ ಸೂರ್ಯನು ಚಂದ್ರನೊಂದಿಗೆ ಮಕರ ರಾಶಿಯಲ್ಲಿ ಸಾಗುವುದರಿಂದಲೂ ಜ್ಯೋತಿಷ್ಶಾಸ್ತ್ರದಲ್ಲಿ ಈ ಅವಧಿಯನ್ನು Mauni Amavasya ಎಂದು ಕರೆಯುತ್ತಾರೆ. ಸಂಗಮ ಸ್ಥಳದಲ್ಲಿ ಪವಿತ್ರ ಸ್ನಾನ. ಮೌನಿ ಅಮಾವಾಸ್ಯೆಯಂದು ಸಂಗಮ ಸ್ಥಳದಲ್ಲಿ ಸ್ನಾನ ಮಾಡುವುದರಿಂದ ಸ್ನಾನ ಮಾಡುವುದರ ಪ್ರಾಮುಖ್ಯತೆಯ ಕುರಿತಾಗಿ ಧಾರ್ಮಿಕ ಗ್ರಂಥಗಳಲ್ಲಿಯೂ ಉಲ್ಲೇಖ ಮಾಡಲಾಗಿದೆ. ಈ ದಿನ ದೇವರುಗಳು ಹಾಗೂ ಪಿತೃಗಳು ಸಂಗಮ ಸ್ಥಾನಕ್ಕೆ ಬರುತ್ತಾರೆ ಎಂಬ ನಂಬಿಕೆ ಇದೆ. ಮಾಘ ತಿಂಗಳಲ್ಲಿ ಹಿಂದೂ ದೇವತೆಗಳು ಪ್ರಯಾಗಕ್ಕೆ ಬಂದು ಸ್ನಾನ ಮಾಡುತ್ತಾರೆ. ಅದೇ ಸಮಯದಲ್ಲಿ ಪಿತೃಗಳು ನದಿ ಸಂಗಮ ಸ್ಥಾನದಲ್ಲಿ ಸ್ನಾನವನ್ನು ಮಾಡುವುದರಿಂದ ಪಿತೃಗಳ ಹಾಗೂ ದೇವತೆಗಳ ಸಮಾಗಮವು ಸಂಗಮ ಸ್ಥಾನದಲ್ಲಿ ನಡೆಯುವುದೆಂದು ಧರ್ಮಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ಆದ್ದರಿಂದ ಈ ದಿನ ಮಾಡುವ ಜಪ, ತಪ, ಧ್ಯಾನ, ಸ್ನಾನ, ದಾನ, ಯಜ್ಞ, ಹವನಗಳು ಉತ್ತಮ ಫಲವನ್ನು ನೀಡುವುದು. ಈ ಮಂತ್ರವನ್ನು ಪಠಿಸಿ. ಈ ದಿನ ಮೌನವಾಗಿದ್ದು ಗಂಗಾ ಸ್ನಾನ ಮಾಡಿ ದಾನವನ್ನು ಮಾಡಬೇಕೆಂಬುದಾಗಿ ಧರ್ಮಗ್ರಂಥಗಳು ಹೇಳುತ್ತವೆ. ಈ ದಿನ ದಾನ ಮಾಡುವುದರಿಂದ ಉತ್ತಮ ಫಲ ನೀಡುವುದು. ಜೊತೆಗೆ ಈ ದಿನ ಮನಸ್ಸಿನಲ್ಲಿಯೂ ಕ್ರಿಯೆಯಲ್ಲಿಯೂ ಯಾರೂ ಕೆಟ್ಟದನ್ನು ಯೋಚಿಸಬಾರದು. ಮೌನವಾಗಿದ್ದು ಮನಸ್ಸಿನಲ್ಲಿಯೇ ಈ ಮಂತ್ರಗಳನ್ನು ಪಠಿಸಬೇಕು. ಓಂ ನಮೋ ಭಾಗವತ ವಾಸುದೇವಾಯ, ಓಂ ಕಕೋಲ್ಕಾಯ ನಮಃ, ಓಂ ನಮಃ ಶಿವಾಯ ಈ ಶಿವ ಪಂಚಾಕ್ಷರಿ ಮಂತ್ರವನ್ನು ಹೇಳುತ್ತಾ ಶಿವನಿಗೆ ಅರ್ಘ್ಯವನ್ನು ನೀಡಬೇಕು. ಮೌನಿ ಅಪ ಅಮಾವಾಸ್ಯೆಯಂದು ಉಪವಾಸ. ಮೌನಿ ಅಮಾವಾಸ್ಯೆಯಂದು ಉಪವಾಸವನ್ನು ಮಾಡುವುದರಿಂದ ಮಗಳು ಹಾಗೂ ಅಳಿಯ ಆಯುಷ್ಯಾಭಿವೃದ್ಧಿಯಾಗುವುದೆಂದು ಹೇಳಲಾಗುತ್ತದೆ. ಮಗಳಿಗೆ ಅದೃಷ್ಟ ಪ್ರಾಪ್ತಿಯಾಗುವುದರ ಜೊತೆಗೆ ಈ ದಿನ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದರೆ ನೂರು ಅಶ್ವಮೇಧ ಯಾಗ ಹಾಗೂ ಸಾವಿರ ರಾಜಸೂಯ ಯಜ್ಞ ಮಾಡಿದಷ್ಟು ಪುಣ್ಯ ಪ್ರಾಪ್ತಿಯಾಗುವುದು ಎಂದು ಹೇಳಲಾಗುತ್ತದೆ. ಈ ವಸ್ತುಗಳನ್ನು ದಾನ ಮಾಡಿ. ಮೌನಿ ಅಮಾವಾಸ್ಯೆಯಂದು ಗಂಗಾ ಸ್ನಾನವನ್ನು ಮಾಡಿದ ನಂತರ ಎಳ್ಳು, ಎಳ್ಳಿನ ಉಂಡೆ, ಎಳ್ಳೆಣ್ಣೆ, ನೆಲ್ಲಿಕಾಯಿ, ಬಟ್ಟೆ, ಕಾಣಿಕೆ ಕಾಣಿಗೆ, ಕನ್ನಡಿ, ಚಿನ್ನ, ಹಾಲು ನೀಡುವು ನೀಡುವ ಹಸುವನ್ನು ದಾನ ಮಾಡಿದರೆ ಪುಣ್ಯ ಲಭಿಸಬಹುದು. ಪದ್ಮಪುರಾಣದಲ್ಲಿ ಮೌನಿ ಅಮಾವಾಸ್ಯೆಯ ಮಹತ್ವ. ಪದ್ಮಪುರಾಣದಲ್ಲಿ ಉಲ್ಲೇಖ ಮಾಡಿರುವಂತೆ ಮಾಘ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯಂದು ಸೂರ್ಯೋದಯಕ್ಕೆ ಮುನ್ನ ಗತಿಸಿದಂತಹ ಪೂರ್ವಜರಿಗೆ ಎಳ್ಳಿನ ತರ್ಪಣ ನೀಡಿದರೆ ಸ್ವರ್ಗ ಪ್ರಾಪ್ತಿಯಾಗುವುದು. ಎಳ್ಳಿನಿಂದ ಮಾಡಿದ ಹಸುವನ್ನು ಮೇಲೆ ಇತರ ದಾನದ ವಸ್ತುಗಳೊಂದಿಗೆ ದಾನವನ್ನು ಮಾಡಿದರೆ ಏಳೇಳು ಜನ್ಮದಲ್ಲಿ ಮಾಡಿರುವಂತಹ ಪಾಪಗಳಿಂದ ಮುಕ್ತನಾಗಿ ಸ್ವರ್ಗದಲ್ಲಿ ಸಂತೋಷವನ್ನು ಅನುಭವಿಸುತ್ತಾರೆ ಎಂದು ಹೇಳಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಅಮಾವಾಸ್ಯೆಗೆ ಹೆಚ್ಚು ಪ್ರಾಮುಖ್ಯತೆ ನೀಡಲಾಗುತ್ತದೆ. ಆದರೆ ಮಕರ ರಾಶಿಯಲ್ಲಿ ಸೂರ್ಯ ಸೂರ್ಯನಿರುವಾಗ ಬರುವಂತಹ ಮೌನಿ ಅಮಾವಾಸ್ಯೆಗೆ ಹೆಚ್ಚಿನ ಮಹತ್ವವಿದೆ. ಸ್ಕಂದ ಪುರಾಣದಲ್ಲಿ ಮೌನಿ ಅಮಾವಾಸ್ಯೆ. ಸ್ಕಂದ ಪುರಾಣದಲ್ಲಿ ಪೂರ್ವಜರಿಗೆ ತರ್ಪಣವನ್ನು ನೀಡುವಾಗ ಬೆಲ್ಲ, ತುಪ್ಪ ಮತ್ತು ಎಳ್ಳನ್ನು ಜೇನುತುಪ್ಪದೊಂದಿಗೆ ನೀಡಿದರೆ ಪೂರ್ವಜರು ನೂರು ವರ್ಷಗಳ ಕಾಲ ತೃಪ್ತರಾಗಿ ಇರುತ್ತಾರೆಂದು ಹೇಳಲಾಗಿದೆ. ಇದರಿಂದಾಗಿ ಗತಿಸಿದ ಪೂರ್ವಜರು ತೃಪ್ತಿಯನ್ನು ಹೊಂದಿ ತಮ್ಮ ಕುಟುಂಬದವರಿಗೆ ಅನೇಕ ಫಲಗಳನ್ನು ನೀಡುತ್ತಾರೆಂಬ ನಂಬಿಕೆ ಇದೆ. ಗಂಗಾ ತೀರದಲ್ಲೇ ನೀರನ್ನು ಬಳಸಿ ತಯಾರಿಸಿದ ಪಿಂಡವನ್ನು ಪ್ರದಾನ ಮಾಡುವುದರಿಂದ ಪೂರ್ವಜರು ಮನೆಯನ್ನು ಉದ್ಧರಿಸುತ್ತಾರೆ ಎಂದು ಹೇಳಲಾಗುತ್ತದೆ. ಈ ವರ್ಷ ಮೌನಿ ಅಮಾವಾಸ್ಯೆಯನ್ನು ನಾಳೆ ಅಂದರೆ ಜನವರಿ ಇಪ್ಪತ್ತೊಂಬತ್ತರಂದು ಆಚರಿಸಲಾಗುತ್ತದೆ. ಪಿತೃದೋಷ ಮತ್ತು ಶನಿ ದೋಷ ನಿವಾರಣೆಗೆ ಈ ದಿನ ಬಹಳ ಮುಖ್ಯ. ಪೂರ್ವಜರಿಗೆ ತರ್ಪಣ, ಪಿಂಡದಾನ ಮಾಡುವುದು ಮತ್ತು ಗಂಗಾ ಸ್ನಾನ ಮಾಡುವುದು ಪುಣ್ಯದಾಯಕ. ಶನಿ ದೋಷ ನಿವಾರಣೆಗೆ ಅಶ್ವತ್ಥ ಮರದ ಮುಂದೆ ಕರಿ ಎಳ್ಳು ಹಚ್ಚಿ ದೀಪ ಹಚ್ಚುವುದು, ಮಂತ್ರ ಪಠಿಸುವುದು ಮತ್ತು ಕಪ್ಪು ಎಳ್ಳು ದಾನ ಮಾಡುವುದು ಸಹಾಯಕ ಎಂದು ನಂಬಲಾಗಿದೆ. ಒಂದು ವರ್ಷದಲ್ಲಿ ಹನ್ನೆರಡು ಅಮಾವಾಸ್ಯೆಗಳಿವೆ. ಮಾಘ ಮಾಸದಲ್ಲಿ ಬರುವ ಅಮಾವಾಸ್ಯೆಯನ್ನು ಮೌನಿ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ.
ಹಿಂದೂ ಧರ್ಮದಲ್ಲಿ ಮೌನಿ ಅಮಾವಾಸ್ಯೆಯನ್ನು ಬಹಳ ವಿಶೇಷವೆಂದು ಪರಿಗಣಿಸಲಾಗಿದೆ. ಮೌನಿ ಅಮಾವಾಸ್ಯೆಯಂದು ಸ್ನಾನ ಮಾಡಿ ದಾನ ಮಾಡುವುದರಿಂದ ಪುಣ್ಯಫಲ ಸಿಗುತ್ತದೆ. ಅಲ್ಲದೆ ಮೌನಿ ಅಮಾವಾಸ್ಯೆಯಂದು ಹಿಂದೂ ಧಾರ್ಮಿಕ ಗ್ರಂಥಗಳಲ್ಲಿ ಕೆಲವು ವಿಶೇಷ ಕ್ರಮಗಳನ್ನು ಉಲ್ಲೇಖಿಸಲಾಗಿದೆ. ಈ ಕ್ರಮಗಳನ್ನು ಅನುಸರಿಸುವುದರಿಂದ ಶನಿದೋಷ ಮತ್ತು ಪಿತೃದೋಷದಿಂದ ಪರಿಹಾರ ಪಡೆಯಬಹುದು. ಈ ವರ್ಷ ಅಮಾವಾಸ್ಯೆಯು ಜನವರಿ ಇಪ್ಪತ್ತೆಂಟರಂದು ರಾತ್ರಿ ಏಳು ಮೂವತ್ತೈದಕ್ಕೆ ಪ್ರಾರಂಭವಾಗಿ ಮರುದಿನ ಸಂಜೆ ಆರು ಐದಕ್ಕೆ ಕೊನೆಗೊಳ್ಳುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ಉದಯ ತಿಥಿ ಪ್ರಕಾರ ಜನವರಿ ಇಪ್ಪತ್ತೊಂಬತ್ತರಂದು ಮೌನಿ ಅಮಾವಾಸ್ಯೆ ನಡೆಯಲಿದೆ. ಈ ದಿನ ಮೌನಿ ಅಮಾವಾಸ್ಯೆ ಉಪವಾಸವನ್ನು ಸಹ ಆಚರಿಸಲಾಗುತ್ತದೆ. ಅದೇ ದಿನ ಮಹಾಕುಂಭದಲ್ಲಿ ಎರಡನೇ ಅಮೃತ ಸ್ನಾನ ಕೂಡ ನಡೆಯಲಿದೆ. ಕಪ್ಪು ಎಳ್ಳಿಗೆ ಪರಿಹಾರಗಳು, ಪಿತೃದೋಷ ತೊಡೆಹಾಕಲು ಪರಿಹಾರಗಳು. ಮೌನಿ ಅಮಾವಾಸ್ಯೆಯ ದಿನವನ್ನು ಪೂರ್ವಜರಿಗೆ ಬಹಳ ಮುಖ್ಯವೆಂದು ಪರಿಗಣಿಸಲಾಗಿದೆ. ಈ ದಿನ ಯಾರು ಪೂರ್ವಜರಿಗೆ ತರ್ಪಣ ಮತ್ತು ಪಿಂಡದಾನವನ್ನು ಅರ್ಪಿಸುತ್ತಾರೋ ಅವರ ಮೂರು ತಲೆಮಾರುಗಳ ಪೂರ್ವಜರು ಮೋಕ್ಷವನ್ನು ಪಡೆಯುತ್ತಾರೆ. ಮೌನಿ ಅಮಾವಾಸ್ಯೆಯಂದು ಪೂರ್ವಜರ ಆಶೀರ್ವಾದ ಪಡೆಯಲು ಗಂಗಾ ಸ್ನಾನವನ್ನು ಮಾಡಬೇಕು. ಹಾಗೆಯೇ ಒಂದು ಪಾತ್ರೆಯಲ್ಲಿ ನೀರು ತೆಗೆದುಕೊಂಡು ಅದರಲ್ಲಿ ಕಪ್ಪು ಎಳ್ಳು ಸೇರಿಸಿ ಮಹಾದೇವನಿಗೆ ಅಭಿಷೇಕ ಮಾಡಿ ಅಗತ್ಯವಿರುವ ಕೆಲವು ಅಗತ್ಯ ವಸ್ತುಗಳನ್ನು ದಾನ ಮಾಡಬೇಕು. ಹೀಗೆ ಮಾಡುವುದರಿಂದ ಪಿತೃದೋಷ ಪರಿಹಾರ ಪಡೆಯಬಹುದು. ಶನಿ ದೋಷವನ್ನು ಹೋಗಲಾಡಿಸಲು ಪರಿಹಾರ. ಹಿಂದೂ ಧಾರ್ಮಿಕ ಗ್ರಂಥಗಳಲ್ಲಿ ಶನಿದೇವನನ್ನು ಕಾರ್ಯಗಳ ಫಲಿತಾಂಶ ನೀಡುವವನು ಮತ್ತು ನ್ಯಾಯದ ದೇವರು ಎಂದು ಕರೆಯಲಾಗುತ್ತದೆ. ಶನಿದೇವನು ಜನರಿಗೆ ಅವರವರ ಕಾರ್ಯಗಳಿಗೆ ಅನುಗುಣವಾಗಿ ಫಲಗಳನ್ನು ಮತ್ತು ಶಿಕ್ಷೆಗಳನ್ನು ನೀಡುತ್ತಾನೆ. ಜಾತಕದಲ್ಲಿ ಶನಿ ದೋಷ ಇರುವವರು ಮೌನಿ ಅಮಾವಾಸ್ಯೆಯ ದಿನದಂದು ಸಾಸಿವೆ ಎಣ್ಣೆಯ ದೀಪದಲ್ಲಿ ಕರಿ ಎಳ್ಳನ್ನು ಇಟ್ಟು ಅಶ್ವತ್ಥ ಮರದ ಮುಂದೆ ಹಚ್ಚಬೇಕು. ಹಾಗೆಯೇ ಶನಿದೇವನ ಮಂತ್ರಗಳನ್ನು ಪಠಿಸಿ ಶನಿದೇವರ ಸುತ್ತಲೂ ಏಳು ಬಾರಿ ಪ್ರದಕ್ಷಿಣೆ ಹಾಕಿ ಕಪ್ಪು ಎಳ್ಳನ್ನು ದಾನ ಮಾಡಿ. ಹೀಗೆ ಮಾಡುವುದರಿಂದ ಜಾತಕದಲ್ಲಿರುವ ಶನಿ ದೋಷ ನಿವಾರಣೆಯಾಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾಯಿತೆಂದು ಭಾವಿಸುತ್ತೇನೆ. ಇಂತಹ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಚಾನಲನ್ನು ವೀಕ್ಷಿಸಿ. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದೆ ಈ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.